Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿತಾ ಇದ್ದವ್ರಿಗೆ good news, good news, good news. Yes friends, ಇಂದು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ನೀಡಿರುವಂಥದ್ದು ಈ ಒಂದು ಗುಡ್ ನ್ಯೂಸನ್ನು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆ ತಿಳಿದಿರೋ ಹಾಗೆ, ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತಿಳಿಸಿರೋ ಹಾಗೆ ಮೊನ್ನೆ ತಾನೇ ಜನಸ್ಪಂದನ ಕಾರ್ಯಕ್ರಮ ನಡೀತು. ಸೊ ಅಲ್ಲಿ ಏನು ಮಾಡಿದರು ಅಂತ ಅಂದರೆ, ಬಹಳಷ್ಟು ಜನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಂತಹ ಉದ್ದೇಶ ಅಂದರೆ ಜನರ ಕಂಪ್ಲೇಂಟ್, ಜನರಿಗೆ ಇರುವಂತಹ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೋಸ್ಕರ, ಅವರ ಪ್ರಾಬ್ಲಮ್ಸ್ಗಳನ್ನು ಕೇಳೋದಕ್ಕೋಸ್ಕರನೇ ಈ ಒಂದು ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸೊ ಬಹಳಷ್ಟು ಜನ ಕಂಪ್ಲೇಂಟನ್ನು ಮಾಡಿದಾರಂತೆ ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ CM Siddaramaiah sir ಅವರು ಎಚ್ಚೆತ್ತುಕೊಂಡು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಹೌದು ಫ್ರೆಂಡ್ಸ್, ಕೂಡಲೇ ಯಾರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಹೋಗಿಲ್ಲ, ಸೊ ಏನು ಪ್ರಾಬ್ಲಮಿಂದ ಅವ್ರಿಗೆ ಈ ಒಂದು ಹಣ ಹೋಗಿಲ್ಲ, ಸೊ ಪ್ರತಿಯೊಂದು ಡೀಟೇಲ್ಸ್ಗಳನ್ನು ನಮಗೆ ಕಳಿಸಬೇಕು. ಸೊ ಪ್ರತಿಯೊಂದು ಮಾಹಿತಿನೂ ಕೂಡ CM Siddaramaiah sir ಅವರು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಕೇಳಿದ್ದಾರೆ. ಸೊ ಖುದ್ದಾಗಿ ಇವಾಗ ನಮಗೆ ಏನಂತ ಅಂದರೆ, ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾರಿಗೆ ಯಾಕೆ ಈ ಒಂದು ಹಣ ಹೋಗಿಲ್ಲ, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರಿಗೆ ಇನ್ನೂ ಕೂಡ ತಲುಪಿಲ್ಲ, ಏನಕ್ಕೆ ತಲುಪಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅನ್ನುವಂತಹ ಒಂದು ಲಿಸ್ಟನ್ನು ರೆಡಿ ಮಾಡಿದ್ರಂತೆ. ಸೊ ಆ ಒಂದು ಲಿಸ್ಟಲ್ಲಿ ಏನಿದೆ ಅಂತ ಅಂದರೆ, ಇವಾಗ ಕೆಲವೊಬ್ಬರಿಗೆ ಇವಾಗ ರೀಸೆಂಟಾಗಿ ತಿಳಿಸ್ಕೊಟ್ಟಿದ್ದೆ, ಕೆಲವೊಬ್ಬರು ಸ್ಟೇಟಸಲ್ಲಿ GST payers tax returns ಅಂತ ತೋರಿಸ್ತಾ ಇದೆ. ಸೊ ಇನ್ನು ಕೆಲವರಿಗೆ ಏನಾಗ್ತಿದೆ ಅಂತಂದರೆ, ಅವರು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿರುವಂತಹ ಕಾರಣಕ್ಕಾಗಿ ಅವ್ರಿಗೆ ಹಣ ಬರ್ತಾ ಇಲ್ಲ. ಸೊ ಈ ರೀತಿ ಕೆಲವೊಂದು ತಾಂತ್ರಿಕ ದೋಷದಿಂದ ಕೂಡ ಕೆಲವೊಬ್ಬರಿಗೆ ಹಣ ಹೋಗ್ತಿಲ್ಲ. ಸೊ ಏನೇನು ತೊಂದರೆ ಆಗಿತ್ತು ಅನ್ನೋದನ್ನು, ಯಾರ್ಯಾರಿಗೆ ಏನೇನು ತೊಂದರೆ ಆಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಹೋಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಲಿಸ್ಟ್ ಮಾಡಿ CM Siddaramaiah sir ಅವ್ರಿಗೆ ಕಳಿಸಿರುವಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂತಲೇ ಹೇಳ್ಬೋದು. ಸೊ ಇವಾಗ ಆಲ್ರೆಡಿ 2 ಡೇಸಿಂದ ಏನಾಗ್ತಿದೆ ಅಂತಂದರೆ, 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಅದರ ಅಪ್ಡೇಟ್ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದುವರೆದ ರೀತಿ ಅನ್ನೋ ಹಾಗೆ 6ನೇ ಕಂತಿನ ಹಣ ಹಾಗೆಯೇ ಜೊತೆಗೆ ಅದ್ರ ಜೊತೆಗೆ ಪೆಂಡಿಂಗ್ ಹಣ ಏನಿದೆ, ಸೊ ಆ ಒಂದು ಪೆಂಡಿಂಗ್ ಹಣವನ್ನು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಹೇಳಿರುವಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಬಹಳಷ್ಟು ಮಂದಿಗೆ 6ನೇ ಕಂತಿನ ಹಣ ಹೋಗಿಲ್ಲ. ಸೊ ಇದನ್ನು ಎಲ್ರಿಗೂ ಕೂಡ ಗೊತ್ತಿರುವಂಥ ಮಾಹಿತಿ. ಯಾಕೆ ಅಂತಂದರೆ ಸ್ವಲ್ಪ ರೀಸೆಂಟಾಗಿ ಲೇಟಾಗಿ ಡಿಲೇ ಮಾಡಿಕೊಂಡು ಈ ಒಂದು ಕಂತನ್ನು ಬಿಡುಗಡೆ ಮಾಡಿರೋ ಕಾರಣಕ್ಕಾಗಿ ಸ್ವಲ್ಪ ನಿಧಾನವಾಗಿ ಹೋಗ್ತಾ ಇದೆ. ಸೊ ಇದನ್ನು ಎಲ್ರಿಗೂ ಕೂಡ ಗೊತ್ತಿರುವಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಇಲ್ಲ ಅಂತ ಅಂದರೆ ಈ ಒಂದು ಹಣವನ್ನು ಹಾಕ್ತಾರಾ ಇಲ್ವಾ, ಸೊ ಈ ಒಂದು ಹಣವನ್ನು ಹಾಕ್ತಿದ್ದಾರಾ ಅಥವಾ ಸುಮ್ಮನೆ ಹೇಳ್ತಾ ಇದ್ದಾರಾ ಅಂತ ತುಂಬ ಜನಕ್ಕೆ ಗೊಂದಲ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಹಣ 6ನೇ ಕಂತಿನ ಹಣ ಹೋಗಿಲ್ಲ, ಸೊ ಇದನ್ನು ಹಾಕ್ತಾರಾ ಇಲ್ವಾ ಅಂತ ಬರೋದು ಎಲ್ಲರ ಮನಸ್ಸಲ್ಲೂ ಬರುವಂತಹ ಕಾಮನ್ ಡೌಟ್ ಅಂತಲೇ ಹೇಳ್ಬೋದು. ಸೊ ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ, ಬಟ್ ಹಣ ನೋಡಿದ್ರೆ ನಮ್ಮ ಖಾತೆಗಳಿಗೆ ಬರ್ತಾ ಇಲ್ಲ. ಸೊ ಹಲವಾರು ಜನ ಮೆಸೇಜಸ್ನ ಮಾಡಿದ್ದೀರಾ. ಸೊ ನಾವೇನಾದರೂ ಹೊಸ ಅಪ್ಡೇಟ್ಗಳನ್ನು ತಿಳಿಸಿದಾಗ ನೀವು ಹೇಳ್ತೀರಾ, ಸೊ ಸುಮ್ಮನೆ ಸುಳ್ಳು ಹೇಳ್ಬೇಡ್ರಿ, ಬರೀ ಸುಳ್ಳು ಮಾಹಿತಿ ಇದು ಅಂತ ಹೇಳ್ತಿರ್ತೀರ. ಬಟ್ ನಾವು ಹೇಳೋವಂತಹ ಮಾಹಿತಿ ಯಾವುದೂ ಕೂಡ ಸುಳ್ಳಾಗಿರೋದಿಲ್ಲ. ಅವರು ಡೈಲಿ ಏನು ಅಪ್ಡೇಟ್ಗಳನ್ನು ಹೊರಡಿಸ್ತಾರೆ, ಸೊ ನ್ಯೂಸಲ್ಲೂ ಕೂಡ ನೀವು ನೋಡಿರ್ತೀರ, ಮಾಧ್ಯಮದವರೊಂದಿಗೆ ದಿನಕ್ಕೊಂದು ಮಾಹಿತಿಯನ್ನು ಅವರು ಕೂಡ ಕೊಡ್ತಾ ಇರ್ತಾರೆ. ಸೊ ಅದೇ ರೀತಿ ನಮಗೆ ಬಂದಂತಹ ಮಾಹಿತಿಯನ್ನು ಕೂಡ ನಾವು ಶೇರ್ ಮಾಡ್ತೀವಿ. ಅವರು ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ, ಸೊ ನಾವು ಕೂಡ ರಿಲೀಸ್ ಮಾಡಿದ್ದಾರೆ ಅಂತಲೇ ಹೇಳ್ತೀವಿ. ಅಲ್ಲಿ ಮಾಡಿರ್ತಾರೋ ಇಲ್ವೋ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅವರು ಕೊಟ್ಟಂತಹ ಮಾಹಿತಿಯನ್ನು ಮಾತ್ರ ನಿಮಗೆ ತಿಳಿಸುವಂತಹ ಒಂದು ಕೆಲಸನ ಮಾಡೋದು ನಾವು. ಹಾಗಾಗಿ ಕೆಲವೊಬ್ಬರು ಖಾತೆಗಳಿಗೆ ಹಣ ಬಂದಿರುತ್ತೆ, ಇಡೀ ಡಿಸ್ಟಿಕ್ಕಿಗೆ ಎಲ್ಲ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾರೆ, ಬಟ್ ಎಷ್ಟು ಡಿಸ್ಟಿಕ್ಕಿಗಳಿಗೆ ಬಿಡುಗಡೆ ಮಾಡಿರ್ತಾರೆ ಅಂತ ಅವರಿಗೆ ಮಾತ್ರ ಗೊತ್ತು. ಮೇನ್ ಮೇಲೆ ಹೇಳೋ ರೀತಿ ನಮಗೆ 31 ಜಿಲ್ಲೆಗೆ ಕಂಪ್ಲೀಟಾಗಿ ಬಿಡುಗಡೆ ಮಾಡಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿರ್ತಾರೆ. ಇವಾಗ ಏನು ಮಾಧ್ಯಮದವರಿಗೊಂದಿಗೆ ನೀಡ್ತಾರೆ, ಸೊ ಅದೇ ರೀತಿ ಇಲ್ಲೂ ಕೂಡ ಬರುವಂತಹ ಒಂದು ಮಾಹಿತಿ ಅಂತ ಹೇಳ್ಬೋದು. ಸೊ ಇದೇ ನಿಲುವಲ್ಲಿ ಕೆಲವೊಬ್ಬರಿಗೆ ಏನಾಗಿರುತ್ತೆ ಅಂತ ಅಂದರೆ ಹೇಳ್ತಿದ್ದಾರೆ, ಬಟ್ ಹಣ ಬಿಡುಗಡೆ ಮಾಡ್ತಿದ್ದಾರಾ ಇಲ್ವಾ, ಸೊ ಇದನ್ನು ಸುಳ್ಳು ಹೇಳ್ತಾ ಇದ್ದಾರಾ ಅಂತ ತುಂಬಾ ಗೊಂದಲ ಆಗ್ತಾ ಇರುತ್ತೆ. ಸೊ ಎಲ್ರಿಗೂ ಏಕೆ ಅಂತ ಅಂದರೆ ಇವಾಗ ಹೊಸ ಹೊಸ ರೂಲ್ಸ್ಗಳು ಬೇರೆ ಬರ್ತಾ ಇದೆ. ಸೊ ಆಲ್ರೆಡಿ ಜಾರಿಗೂ ಕೂಡ ತಂದಿದ್ದಾರೆ ಕೆಲವೊಂದು ರೂಲ್ಸ್ಗಳನ್ನು. ಈ ರೀತಿಯಾಗಿ ಈ ಒಂದು 6ನೇ ಕಂತಿನ ಹಣ ಅಲ್ಲದೆ 2, 3, 4ನೇ ಕಂತಿನ, 5ನೇ ಕಂತಿನ ಹಣ ಕೂಡ ಪೆಂಡಿಂಗ್ ಇದೆ. ಕೆಲವೊಬ್ಬರು ಖಾತೆಗಳಿಗೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಡೈಲಿ ಬಿಡುಗಡೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನಮಗೆ ಹಣನೇ ಬರ್ತಿಲ್ಲ, ರಾಜ್ಯ ಸರ್ಕಾರ ಏನಾದರೂ ಸುಳ್ಳು ಹೇಳ್ತಾ ಇದೆಯಾ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗೆಯೇ ನಮ್ಮ ಅರ್ಜಿಗಳನ್ನು ಏನಾದರೂ ರಿಜೆಕ್ಟ್ ಮಾಡಿದಾರಾ ಅಂತ ತುಂಬಾ ಗೊಂದಲದಲ್ಲಿ ಡೌಟಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಹಲವಾರು ಗೊಂದಲಗಳ ನಡುವೆ ಇವತ್ತು 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅದನ್ನು ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ, ಸೊ ಯಾರಿಗೆ ಹಣ ಬರುತ್ತೆ ಯಾರಿಗೆ ಬರೋದಿಲ್ಲ ಅದ್ರ ಜೊತೆಗೆ ಯಾವೆಲ್ಲ ಪೆಂಡಿಂಗ್ ಹಣನ ಬಿಡುಗಡೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಸೊ ಇದಕ್ಕೆಲ್ಲ ಪರಿಹಾರವಾಗಿ ಇವತ್ತು ಒಂದು ಮಾಹಿತಿಯನ್ನು ನೀಡಿರುವಂಥದ್ದು. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವಾಚ್ ಮಾಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನನ್ನ ಒಂದು ವಿಡಿಯೋನ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಅಲ್ಲೂ ಡೈಲಿ ಹೊಸ ಹೊಸ ಅಪ್ಡೇಟ್ಗಳು ಬೇಕು ಅಂತ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಖುದ್ದಾಗಿ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ತಿಳಿಸಿರುವಂತಹ ಒಂದು ಮಾಹಿತಿ. ಫ್ರೆಂಡ್ಸ್, ಇವಾಗ ಮೇನ್ ಮ್ಯಾಟರ್ಗೆ ಬಂದ್ಬಿಡ್ತೀನಿ. ಸೊ ಇವಾಗ ಏನಪ್ಪ ಅಂತಂದರೆ ಇವತ್ತು ಟೋಟಲ್ ಆಗಿ 28 ಜಿಲ್ಲೆಗಳಿಗೆ ಈ ಒಂದು 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಸೊ ಆ ಒಂದು ಜಿಲ್ಲೆಗಳ ಪಟ್ಟಿಗಳನ್ನು ಕೂಡ ನೀಡಿದರೆ ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಿದೆ ಅಂತ. ಸೊ ಆ ಜಿಲ್ಲೆಗಳ ಹೆಸರು ಈ ರೀತಿ ಇದೆ ನೋಡಿ. ಗದಗ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಧಾರವಾಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ರಾಮನಗರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ರಾಯಚೂರು ಜಿಲ್ಲೆ, ಮೈಸೂರು ಜಿಲ್ಲೆ, ವಿಜಯಪುರ ಜಿಲ್ಲೆ, ಬೀದರ್ ಜಿಲ್ಲೆ, ಮಂಡ್ಯ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆ, ಕೊಡಗು ಜಿಲ್ಲೆ, ಹಾವೇರಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ. ಸೊ ಈ ರೀತಿ 28 ಜಿಲ್ಲೆಗಳಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಸೊ ನಿನ್ನೆ ಸ್ವಲ್ಪ ಹಣವನ್ನು ಬಿಡುಗಡೆ ಮಾಡಿದ್ದಾರೆ, ಬಟ್ 31 ಜಿಲ್ಲೆಗಳಿಗೆ ಅಂತ ಹೇಳಿದರು. ಸೊ ಯಾವ ರೀತಿ ಬಿಡುಗಡೆ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ, ಬಟ್ ಇವತ್ತು ಹೇಳಿರೋ ಪ್ರಕಾರ ನಿನ್ನೆ ಸ್ವಲ್ಪ ಭಾಗ ಬಿಡುಗಡೆ ಆಗಿದೆ. ಸೊ ಇದರ ಮುಂದುವರೆದ ಭಾಗವಾಗಿ ಇವತ್ತು 6ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಈ 6ನೇ ಕಂತನ್ನು ಹೊರತುಪಡಿಸಿ ನೆಕ್ಸ್ಟು 2ನೇ ಮತ್ತು 3ನೇ, 4ನೇ, 5ನೇ ಕಂತಿನ ಹಣವನ್ನು ಕೂಡ ಕೆಲ ಜಿಲ್ಲೆಗಳಿಗೆ ಬಿಡುಗಡೆಯನ್ನು ಮಾಡಲಾಗಿದೆ. ಯಾವೆಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಜಿಲ್ಲೆವಾರು ಆಗಿ ಹೆಸರು ಪಟ್ಟಿಗಳನ್ನು ಯಾವುದೇ ರೀತಿ ನೀಡಿಲ್ಲ, ಬಟ್ ಕೆಲ ಜಿಲ್ಲೆಗಳಿಗೆ ಅಂತ ಹೇಳಿದ್ದಾರೆ. I think ಯಾವೆಲ್ಲ ಜಿಲ್ಲೆಗಳಿಗೆ ಈ ಒಂದು ಹಣಗಳು ಪೆಂಡಿಂಗ್ ಉಳ್ಕೊಂಡಿದೆ, ಸೊ ಅಂಥ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಸೊ 10:30 ಮೇಲ್ಪಟ್ಟು ನೀವು ನಿಮ್ಮ ಖಾತೆಗಳನ್ನು ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಸೊ ಹಣ ಬಿಡುಗಡೆ ಆಗಿದೆ ಅಂತ. ಯಾವ ಎಲ್ಲ ಜಿಲ್ಲೆಗಳಿಗೆ ಇವತ್ತು ಹಣ ಬಂತು, ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡ್ರಿ, ಆದಷ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇವತ್ತು ನಮಗೆ ಹಣ ಬಂತು ಅಂತ ಮಾಡಿದ್ರೆ ಸೊ ನಮಗೂ ಕೂಡ ಐಡಿಯಾ ಬರುತ್ತೆ, ನಾವು ಹೇಳಿದ್ದಕ್ಕೂ ಕೂಡ ಸಾರ್ಥಕ ಅನಿಸುತ್ತೆ. ಸೊ ಈ ಜಿಲ್ಲೆಗಳಿಗೆ ಇವತ್ತು ಹೋಗಿದೆ ಅಂತ ಹೇಳೋದಕ್ಕೂ ಕೂಡ ಒಂದು ಖುಷಿ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಇವತ್ತು ಹಣ ರಿಸೀವ್ ಮಾಡ್ಕೊಳ್ತೀರಾ ಅವರು ಮಿಸ್ ಮಾಡ್ದಲೇ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಸೊ ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you friends, bye bye.